ರಾಜ್ಯದಲ್ಲಿ ಸೀಟು ಹಂಚಿಕೆ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ಅಂತಿಮ ಆಯ್ತಾ? ಸೀಟು ಹಂಚಿಕೆ ಎಲ್ಲ ಪ್ರಕ್ರಿಯೆ ಎಲ್ಲ ಮುಗೀತಾ? ಏನು ನಡೀತು?
ನಿನ್ನೆ ರಾಜ್ಯ ಕಾರ್ಯಕಾರಿಣಿ ಸನ್ಮಾನ್ಯ ಬಿ ವೈ ವಿಜಯೇಂದ್ರ ಅವರ ಅಧ್ಯಕ್ಷತೆಯಲ್ಲಿ ಬಹಳ ಯಶಸ್ವಿಯಾಗಿ ನೆರವೇರಿದೆ. ರಾಜ್ಯದ ಮೂಲೆ ಮೂಲೆಯಿಂದ ಎಲ್ಲ ಜಿಲ್ಲಾಧ್ಯಕ್ಷರು ಸೇರಿದಂತೆ ಜವಾಬ್ದಾರಿ ಇರುವಂತ ಎಲ್ಲ ಪ್ರಮುಖರು ಸಭೆಯಲ್ಲಿ ಪಾಲ್ಗೊಂಡಿದ್ರು.
ಶೋಲ್ಡರ್ ಬರುತ್ತೆ ಪ್ರಶಾಂತ್ ಅಣ್ಣ.
ಅದರ ಮುಂದುವರೆದ ಭಾಗವಾಗಿ ಮೂರು, ನಾಲ್ಕು, ಐದನೇ ತಾರೀಕು ಒಳಗಾಗಿ ಜಿಲ್ಲಾ ಕಾರ್ಯಕಾರಿಣಿಗಳು ನಡಿಬೇಕು ಆ ಜಿಲ್ಲೆಯಲ್ಲಿ ಅಂತೇಳಿ ಹೇಳಿ ಅಧ್ಯಕ್ಷರ ಸೂಚನೆ ಇದೆ. ಹಾಸನದ ಕಾರ್ಯಕಾರಿಣಿಯನ್ನ ಜಿಲ್ಲಾಧ್ಯಕ್ಷರು ಮತ್ತು ತಂಡ ನಿರ್ಧರಿಸಿ ದಿನಾಂಕವನ್ನ ನಿಶ್ಚಯ ಮಾಡ್ತಾರೆ. ಆ ನಿಶ್ಚಯ ಆದಂತಹ ಸಂದರ್ಭದಲ್ಲಿ ಕಾರ್ಯಕರ್ತರ ಭಾವನೆ, ಮುಖಂಡರ ಅಪೇಕ್ಷೆ, ರಾಜಕಾರಣದ ಪರಿಸ್ಥಿತಿಯನ್ನ ಅವಲೋಕನ ಮಾಡಿ ಕಾರ್ಯಕಾರಿಣಿಯಲ್ಲಿ ಒಂದು ನಿರ್ಣಯಕ್ಕೆ ಬರುವಂತದ್ದು ಸಂಪ್ರದಾಯ. ಉಳಿದಂತ ಜಿಲ್ಲಾ ಸಭೆಯಲ್ಲಿ ಏನೆಲ್ಲ ಭಾವನೆಗಳು ವ್ಯಕ್ತ ಆಗ್ತದೆ ಅದನ್ನ ಆಧರಿಸಿ ಜಿಲ್ಲಾ ತಂಡ ರಾಜ್ಯಕ್ಕೆ ತಮ್ಮ ನಿರ್ಣಯವನ್ನ ಕಳಿಸ್ತಾರೆ. ರಾಜ್ಯದ ತಂಡ ಜಿಲ್ಲೆಯ ಕಾರ್ಯಕರ್ತರ ಭಾವನೆಗಳಿಗೆ ಸ್ಪಂದಿಸುವಂತ ಕೆಲಸವನ್ನ ಖಂಡಿತವಾಗ್ಲೂ ಕಾರ್ಯಕಾರಿಣಿ ಆದ ನಂತರ ಮಾಡಲಾಗುತ್ತೆ.
ಸರ್,
ಜೆಡಿಎಸ್ ಒಂದ್ ಸುತ್ತಿನ ಪ್ರಚಾರವನ್ನು ಮುಗಿಸಿದರೆ ಮಾಜಿ ಪ್ರಧಾನಿ ದೇವೇಗೌಡರು ಹಾಲಿ ಸಂಸದರೇ ಮುಂದಿನ ಅಭ್ಯರ್ಥಿ ಅಂತ ಹೇಳಿ ಈಗ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಪ್ರಚಾರ ಮಾಡಿದ್ದಾರೆ. ಈಗ ಆಲ್ರೆಡಿ ಒಂದು ಸುತ್ತು ಪ್ರಚಾರ ಮುಗಿದಿದೆ.
ಬಟ್ ಇನ್ನೂ ಒಂದು ವಿಚಾರ ಹೇಳಿರೋದು ಸರ್, ರಾಜ್ಯದಲ್ಲಿ ಬೇರೆ ಸೀಟ್ಗಳ ಬಗ್ಗೆ ನಾನು ಹೆಚ್ಚು ಗಮನ ಕೊಟ್ಟಿಲ್ಲ, ಬಟ್ ಹಾಸನದಲ್ಲಿ ನಮ್ದು ಇರೋದೇ ಒಂದೇ ಸಿಟ್ಟಿಂಗ್ ಎಂ ಪಿ, ಅವರನ್ನೇ ನಾವು ಮುಂದುವರಿಸ್ತೀವಿ ಅನ್ನುವಂಥ ಮಾತು ಹೇಳಿರುವಂಥದ್ದು. ಜೊತೆಗೆ ಇಲ್ಲಿ ನಿಮ್ದು ಮೈತ್ರಿ ಆಗಿರೋದ್ರಿಂದ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಲ್ಲ, ಅವ್ರ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಸನ್ಮಾನ್ಯ ದೇವೇಗೌಡರು ಬಹಳ ಹಿರಿಯರು, ಮಾಜಿ ಪ್ರಧಾನಮಂತ್ರಿಗಳು, ನಮ್ಮೆಲ್ಲರಿಗೂ ಕೂಡ ಆದರ್ಶ.
ಅಣ್ಣ, ಕುಶಂತ ಮುಖ ಬರುತ್ತೆ.
ಅವರ ಏನು ಒಂದು ಬದ್ಧತೆ ಇದೆ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನ ಎನ್ ಡಿ ಎ ಗೆಲ್ಲಬೇಕು, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಅಂತ ಹೇಳಿ ಹೇಳಿ ಹತ್ತು ಹಲವು ಬಾರಿ ಹೇಳಿದ್ದಾರೆ. ಅವರ ಏನೋ ಒಂದು ನಿರ್ಧಾರಗಳಿರುತ್ತೆ, ಆ ನಿರ್ಧಾರ ಬಹುಶಃ ಎನ್ ಡಿ ಎ ಮೈತ್ರಿಕೂಟಕ್ಕೆ ಒಳಗೊಂಡಂತೆ ಇರುತ್ತೆ. ಹಾಗಾಗಿ ಅವರು ಎನ್ ಡಿ ಎ ಅಭ್ಯರ್ಥಿ ಗೆಲ್ಲಬೇಕು ಅನ್ನೋ ಸದುದ್ದೇಶ ಇಟ್ಕೊಂಡು ಇಡೀ ಜಿಲ್ಲಾದ್ಯಂತ ಸ್ವಾಭಾವಿಕವಾಗಿ ಇರುವಂತ ಎಂ ಪಿ ಆಗಿರೋ ಕಾರಣಕ್ಕೆ ಎಂ ಪಿ ಅಭ್ಯರ್ಥಿ ಆದ್ರೆ ಜೆಡಿಎಸ್ ಇಂದ ಪ್ರಜ್ವಲ್ ಅವರು ಹಾಲಿ ಎಂ ಪಿ ಇದ್ದಾರೆ, ಅವ್ರು ಆಗ್ತಾರೆ, ಅವ್ರಿಗೆ ಮತ ಕೊಡಿ ಅಂತ ಕೇಳ್ತಾ ಇರೋದು ಸ್ವಾಭಾವಿಕ. ಆದ್ರೆ ಎನ್ ಡಿ ಎ ಅಭ್ಯರ್ಥಿ ಅವರೇ ಅಂತೇಳಿ ಹೇಳಿ ಹಿರಿಯರು ಎಲ್ಲೂ ಹೇಳಿಲ್ಲ. ಯಾಕಂದ್ರೆ ಅವ್ರಿಗೂ ರಾಷ್ಟ್ರ ರಾಜಕಾರಣದ ಬಗ್ಗೆ ಮಾಹಿತಿ ಇರುತ್ತೆ. ಸುದೀರ್ಘವಾಗಿ ಐವತ್ತೈದು ಅರವತ್ತು ವರ್ಷಗಳ ಕಾಲ ಅವರು ರಾಜಕಾರಣ ಮಾಡಿರುವಂತ ಹಿರಿಯ ವ್ಯಕ್ತಿ, ಅವ್ರಿಗೆಲ್ಲ ಕೂಲಂಕುಷವಾಗಿ ಗೊತ್ತಿರುತ್ತೆ. ಹಾಗಾಗಿ ಅವರು ಜೆಡಿಎಸ್ ಅಭ್ಯರ್ಥಿ ನಮ್ಮ ಪ್ರಜ್ವಲ್ ರೇವಣ್ಣ ಅವ್ರು ಆಗ್ತಾರೆ ಅಂತ ಹೇಳಿದ್ದಾರೆ, ಅದು ಸ್ವಾಭಾವಿಕ, ಅದಕ್ಕೆ ಯಾವುದು ಅರ್ಥ ಕಲ್ಪಿಸೋದು ಬೇಡ. ಅದು ಎನ್ ಡಿ ಎ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದನ್ನ ಆ, ಭಾರತೀಯ ಜನತಾ ಪಾರ್ಟಿ ಸೀಟು ಹಂಚಿಕೆ ಸಂದರ್ಭದಲ್ಲಿ ಆಗುತ್ತೆ. ನಾನು ಹಾಸನಕ್ಕೆ ಅವ್ರಿಗೆ ಕೊಡೋದೇ ಇಲ್ಲ ಅಂತೇಳಿ ಹೇಳಿ ಆ, ಮಂಡವಾದ ಮಾಡ್ತಾ ಇಲ್ಲ. ಆದ್ರೆ ಕೊಟ್ಟಿದ್ದಾರೆ ಅನ್ನೋದು ಮಾತ್ರ ಸತ್ಯ ಅಲ್ಲ. ಅದಿನ್ನು ಚರ್ಚೆ ಹಂತದಲ್ಲಿದೆ. ಯಾರಿಗೆ ಯಾವಾಗ ಏನಾಗುತ್ತೆ ಅನ್ನೋದು ಆಗುತ್ತೆ. ಮತ್ತು ಬಿಜೆಪಿಗೆ ಆ ಸ್ಥಾನ ಸಿಗುತ್ತೋ ಜೆಡಿಎಸ್ಗೆ ಆ ಸ್ಥಾನ ಸಿಗುತ್ತೋ ಅನ್ನೋದು ಹಿರಿಯರು ಕೂತು ತೀರ್ಮಾನ ಮಾಡುವಂಥದ್ದು. ಯಾವುದೇ ಪಕ್ಷಕ್ಕೆ ಟಿಕೆಟ್ ಹೋದ್ರು ಕೂಡ ಬಿಜೆಪಿಯಿಂದ ಯಾರ ಬಿಜೆಪಿಗೆ ಹಾಸನ್ ಸೀಟ್ ಸಿಕ್ಕಿದ್ರು ಕೂಡ ಯಾರು ಅಭ್ಯರ್ಥಿ ಆಗ್ಬೇಕು ಅನ್ನೋದಕ್ಕೆ ಜೆಡಿಎಸ್ನವರ, ನಮ್ಮ ಮಿತ್ರ ಪಕ್ಷದವರ ಫೀಡ್ಬ್ಯಾಕ್ ಅನ್ನು ಕೂಡ ತಗೊಳ್ತೀವಿ. ಅದೇ ರೀತಿ ಜೆಡಿಎಸ್ಗೆ ಟಿಕೆಟ್ ಬಿಟ್ಕೊಟ್ರು ಕೂಡ ಬಿಜೆಪಿ ತಂಡವಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಜೆಡಿಎಸ್ ಅಭ್ಯರ್ಥಿ ಯಾರಾಗಬೇಕು ಅನ್ನೋ ಚರ್ಚೆಯಲ್ಲಿ ಭಾರತೀಯ ಜನತಾ ಪಾರ್ಟಿದು ಪಾತ್ರ ಇರುತ್ತೆ. ಇದರಲ್ಲಿ ಯಾವುದು ಸಂದೇಹ ಬೇಡ. ಅದರಲ್ಲಿ ರಾಜಕೀಯವಾಗಿ ಯಾವುದೇ ನಾನು ಮಡಿವಂತಿಕೆ ಇಟ್ಕೊಳ್ಳದೆ ನೇರವಾಗಿ ಹೇಳೋಂತ ಮಾತಿದು. ಯಾಕಂದ್ರೆ ಅಂತಿಮವಾಗಿ ನಮ್ಗೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಬೇಕು. ಗೆಲುವಿನ ಮಾನದಂಡ ಇಟ್ಕೊಂಡು ಯಾರು ಅಭ್ಯರ್ಥಿ ಹಾಕ್ಬೇಕು ಅನ್ನೋದು, ಸೀಟ್ ಯಾರಿಗೆ ಕೊಡಬೇಕು ಜೆಡಿಎಸ್ಗೋ ಬಿಜೆಪಿಗೋ ಅನ್ನೋದು ಕೇಂದ್ರದ ವರಿಷ್ಠ ತೀರ್ಮಾನ ಮಾಡ್ತಾರೆ. ಅದ್ರ ಅಭ್ಯರ್ಥಿ ಯಾರಾಗಬೇಕು ಅನ್ನೋದು ಕಾರ್ಯಕರ್ತರು ಇಲ್ಲಿರೋಂಥವ್ರು ಜೆಡಿಎಸ್ ಬಿಜೆಪಿಗೆ ಅವಕಾಶ ಸಿಕ್ಕಿದ್ರೆ ಜೆಡಿಎಸ್ನ ಕಾರ್ಯಕರ್ತರು ಮುಖಂಡರ ಭಾವನೆಯನ್ನು ಗೌರವಿಸುವಂತ ನಿರ್ಧಾರವನ್ನ ಬಿಜೆಪಿ ಮಾಡುತ್ತೆ. ಜೆಡಿಎಸ್ ಟಿಕೆಟ್ ಆದ್ರೆ ಬಿಜೆಪಿ ನಾಯಕರ ಮತ್ತು ಕಾರ್ಯಕರ್ತರ ಭಾವನೆಯನ್ನ ಗೌರವಿಸುವಂತ ಕೆಲಸವನ್ನು ಅವ್ರು ಮಾಡ್ತಾರೆ. ಇದರಲ್ಲಿ ಯಾವುದೇ ಸಂದೇಹ ಬೇಡ.